ಬೀದರ್ನಲ್ಲಿ ನಡೆದಂಥ ಬಿಜೆಪಿ ಕಾರ್ಯಕ್ರಮದಲ್ಲಿ ಹೈ ಡ್ರಾಮಾನೇ ನಡೆದು ಹೋಗಿದೆ. ಈ ಬಾರಿ ಹಾಲಿ ಸಂಸದ ಭಗವಂತ ಖೂಬಾಗೆ ಟಿಕೆಟ್ ಕೊಡಲೇಬೇಡಿ ಅಂತ ಹೇಳಿ ನೋಡಿ ಈಗ prabhu chouhan ಬಹಳ ಹಿರಿಯರು ಅವರು ಹೈಡ್ರಾಮಾ ಸೃಷ್ಟಿ ಮಾಡಿದ್ದಾರೆ. ವೇದಿಕೆ ಮೇಲೇನೆ ಟಿಕೆಟ್ಗೆ ವಿರೋಧವನ್ನು ಮಾಡಿದ್ದಾರೆ. ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ನೀವು ಉತ್ತಮ ಅಭ್ಯರ್ಥಿನ ಕೊಡಬೇಕು, ಭಗವಂತ ಖೂಬಾಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಬೇಡ. ವಿಜಯೇಂದ್ರ ಕಾಲಿಗೆ ಬಿದ್ದು ಮನವಿ ಮಾಡಿದ್ದಾರೆ prabhu chouhan. ನೋಡಿ, ವಿಜಯೇಂದ್ರ ಅವರು ಕಾಲಿಗೆ ಬಿದ್ದಿದ್ದಾರೆ, ಕಣ್ಣೀರು ಹಾಕ್ತಾನೆ, ಅಡ್ಡು ಬಿದ್ದು ಬಿಟ್ರು. ಖೂಬಾಗೆ ಟಿಕೆಟ್ ಬೇಡ ಅಂತ ಅಸಮಾಧಾನ ಇದೆ ಇಬ್ಬರು ಹಾವು ಮುಂಗ್ಸಿಯವರು ಬೀದರ್ನಲ್ಲಿ. ಭಗವಂತ ಖೂಬಾ ಪಕ್ಕದಲ್ಲೇ ಇದ್ದಾರೆ, ಟಿಕೆಟ್ ಕೊಡಲೇಬೇಡಿ ಅಂತ ಹೇಳಿ ಕಾಲು ಬಿದ್ದು ಬೇಡ್ಕೊಂಡಿದ್ದಾರೆ. ಅಂಥದ್ದೇನಾಗಿದೆ ಹಾಗಾದ್ರೆ ಬೀದರ್ ಬಿಜೆಪಿಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ವಿಜಯೇಂದ್ರ ಅವ್ರ ಮುಂದೆನೇ ಈ ರೀತಿ ಅಸಮಾಧಾನ ಇದೆ ಅಂತ ಹೇಳಿದ್ರೆ ಇನ್ನು ಅಲ್ಲಿ ಸಾಮಾನ್ಯವಾಗಿ ಇಬ್ಬರ ನಡುವೆ ಎಷ್ಟು ಜಿದ್ದಿರಬಾರ್ದು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ನೋಡಿ, ನಾವು ಗಮನಿಸ್ತಾ ಇದ್ದೀವಿ, prabhu chouhan ನೋಡಿ ಅಡ್ಡ ಬಿದ್ರು, ಕಾಲಿಗೆ ಬಿದ್ರು ನೋಡಿ, ನೋಡಿ ಹೆಂಗ್ ಬೀಳ್ತಾ ಇದ್ದಾರೆ ನೋಡಿ, ಟಿಕೆಟ್ ಕೊಡಲೇಬೇಡಿ ನೋಡಿ, ಖೂಬಾ ಅಲ್ಲೇ ಇದ್ದಾರೆ. ವಿಜಯೇಂದ್ರ ಅವರೇ, ಯಾವುದೇ ಕಾರಣಕ್ಕೂ ನೀವು ಖೂಬಾಗೆ ಟಿಕೆಟ್ ಕೊಡಲೇಬೇಡಿ, ನಿಮ್ಮ ಕಾಲು ಬೀಳ್ತೀನಿ ಅಂತ ಹೇಳಿ ನೋಡಿ ಹೆಂಗ್ ಬಿದ್ರು ನೋಡಿ.
आपका पाँव पड़ता हूँ, अच्छा कैंडिडेट, अच्छा कैंडिडेट। आपका पाँव पड़ता हूँ, अच्छा कैंडिडेट, अच्छा कैंडिडेट।
ನೋಡಿ, ವಿಜಯೇಂದ್ರ ಅವರು ಕೂಡ ಈ ಸಂದರ್ಭದಲ್ಲಿ ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಅವ್ರಿಗೆ. ಯಾಕಪ್ಪ ನನ್ನ ಕಾಲು ಬೀಳೋಕೆ ಬಂದರು ಅಂತ. ಪಕ್ಕದಲ್ಲೇ ಇದ್ದಾರೆ ಭಗವಂತ ಖೂಬಾ, ಅವರು ಸ್ವಲ್ಪ ನಗ್ತಾ ಇದ್ದಾರೆ, ಏನಪ್ಪ ಬಹಿರಂಗವಾಗಿ ನನ್ನ ಮೇಲೆ ಅಸಮಾಧಾನವನ್ನು ಹೊರ ಹಾಕ್ಬಿಟ್ರು, ಮುಜುಗರ ಆಗ್ಬಿಡ್ತು ಅವ್ರಿಗೆ ಒಂದು ಕ್ಷಣ. ಹಾಗಾಗಿನೇ ಈ ಎಲ್ಲ ಬೆಳವಣಿಗೆ ಬಿ ಜೆ ಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ತೋರಿಸ್ತಾ ಇದೆ ಅಷ್ಟೇ, ಮತ್ತೇನೂ ಇಲ್ಲ. ಅಸಮಾಧಾನಗಳು ಮತ್ತು ಬಣ ಬಡಿದಾಟ ಎರಡೂ ಬಣಗಳ ಕ್ರಿಯೇಟ್ ಆಗಿಬಿಟ್ಟಿದೆ. ಅಂದರೆ ಭಗವಂತ ಖೂಬಾ ಅವರು ಈ ಬಾರಿ ನಿಂತರೆ ಯಾವುದೇ ಕಾರಣಕ್ಕೂ prabhu chouhan ಅವರಲ್ಲಿ ಸಪೋರ್ಟ್ ಮಾಡೋದಿಲ್ಲ, ಅದು ಯಾರೇ ಹೇಳಿದರೂ ಕೂಡ. ಅಷ್ಟು ಇಬ್ಬರ ಮಧ್ಯೆ ಈಗ ಕಾಳಗಗಳು ಏರ್ಪಡ್ತಾ ಇದ್ದಾವೆ. ಯಾಕಂದ್ರೆ ಅವರು ಕೇಂದ್ರ ಸಚಿವರೀಗ, ಇಬ್ಬರ ಮಧ್ಯೆ ಹೊಂದಾಣಿಕೆ ಕೊರತೆ ಇದೆ. ಹಾಗಾಗಿನೇ ಅದು ಯಾವುದು ಕೂಡ ಅಲ್ಲಿ ಅಡ್ಜಸ್ಟ್ ಆಗ್ತಾ ಇಲ್ಲ. ಕಾರ್ಯಕರ್ತರಿಗೆ ಗೊಂದಲ.
prabhu chouhan ಅವರು ಆಮೇಲೆ ಗದರಿದ್ರು, ಅವ್ರು ಬಿಡಿ ನಮ್ಗೆ ಮಾತಾಡೋಕ್ಕೆ ಬಿಡಿ, ಅವಕಾಶ ಕೊಡಿ ಅಂಥೇಳಿ. ಹಾಗಾಗಿನೇ ಇದು ತಲೆ ಬಿಸಿ ಆಗಿಬಿಟ್ಟಿದೆ ವಿಜಯೇಂದ್ರ ಅವ್ರಿಗೆ, ಹೇಗೆ ಇದನ್ನು ಬಗೆಹರಿಸಬೇಕು ಅಂತೇಳಿ. ಬಟ್ ಭಗವಂತ ಖೂಬಾನಿಗೆ ಈ ಬಾರಿ ಟಿಕೆಟ್ ಕೊಡಬೇಕು ಅಂತ ಚರ್ಚೆಗಳಾಗ್ತಾ ಇದೆ. ಆದರೆ ಈಗ ಅವರು ಟಿಕೆಟ್ ಕೊಟ್ಟರು ಕೂಡ ಸ್ಥಳೀಯವಾಗಿ ಅವರು ಈ ರೀತಿ ವಿರೋಧವನ್ನು ಅನುಭವಿಸಲೇಬೇಕಾಗಿದೆ. ಮತ್ತಷ್ಟು ಮಾಹಿತಿ ರಾಜಶೇಖರಯ್ಯ ನೀಡ್ತಾರೆ. ರಾಜಶೇಖರಯ್ಯ, ಗಮನಿಸ್ತಾ ಇದ್ದೀವಿ, ಬಹಿರಂಗ ವೇದಿಕೆಯ ಮೇಲೆ ಅದು ಕಾಲು ಬಿದ್ದು ಅಡ್ಡ ಬಿದ್ದು ಟಿಕೆಟ್ ಕೊಡಬೇಡಿ ಅಂತಾರಂದ್ರೆ ನಿಜಕ್ಕೂ ಅವರಿಬ್ಬರ ಮಧ್ಯೆ ಎಷ್ಟು ವೈರತ್ವ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ವಿಜಯೇಂದ್ರ ಅವರು ಈ ಸಂದರ್ಭದಲ್ಲಿ ಕಕ್ಕಾಬಿಕ್ಕಿ ಆಗ್ಬಿಟ್ರು ಅನ್ಸುತ್ತೆ.
ಹೌದು ಪ್ರಭು, ಏನಂತಂದ್ರೆ ಕಲ್ಲ ಏನು ಬೀದರ್ ಜಿಲ್ಲೆಯಲ್ಲಿ ಈ ಒಂದು ಅಭಿನಂದನಾ ಸಮಾರಂಭ ಮತ್ತು ಪದಗ್ರಹಣ ಸಮಾರಂಭ ಏನ್ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಏನು prabhu chouhan ಶಾಸಕನಿದ್ದಾರೆ, ಅವರು ಮಾತಾಡ್ತಾ ದಿಢೀರಾಗಿ ಒಂದು ಕಾಲ್ ಬೀಳೋದ್ರ ಮೂಲಕ ಭಗವಂತ ಖೂಬಾಗೆ ಟಿಕೆಟ್ ಕೊಡಬೇಡಿ ಅನ್ನುವಂತ ನಿಟ್ಟಿನಲ್ಲಿ ಏನು ಆಗ್ರಹ ಮಾಡಿದ್ರು. ಅದು ತಕ್ಷಣಕ್ಕೆ ಅಲ್ಲಿ ಇರ್ತಕ್ಕಂತ ಎಲ್ರಿಗೂ ಕೂಡ ಮುಜುಗರವನ್ನು ಉಂಟು ಮಾಡುದು ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಭಗವಂತ ಖೂಬಾ ಅವರು ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂತ ಏನು ಲೀಡರ್ಗಳನ್ನ ನಡೆಸಿಕೊಳ್ಳುವಂತ ರೀತಿಯಾಗಿರ್ಬೋದು, ಅವರ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಅವರ ಒಂದು ಮಾತುಕತೆ, ಒಂದು ಪಕ್ಷದ ಸ್ವಪಕ್ಷದವರೊಟ್ಟಿಗೆ ಇರ್ತಕ್ಕಂತ ಮಾತುಕತೆ ಆಗಿರ್ಬೋದು, ಇವೆಲ್ಲವೂ ಕೂಡ ಸರಿ ಇಲ್ಲ ಅಂತಕ್ಕಂಥ ವಿಚಾರ ಇಲ್ಲಿ ಕಂಡು ಬರುತ್ತೆ. ಯಾಕಂತಂದ್ರೆ ದಿಢೀರಾಗಿ ಒಂದು ಶಾಸಕರಾಗಿರ್ತಕ್ಕಂಥ prabhu chouhan ಅವರು ಈ ಒಂದು ಅವರ ಸಂಸದರು, ಖಾಲಿ ಸಂಸದರು ಮತ್ತು ಕೇಂದ್ರ ಸಚಿವರು ಕೂಡ ಇರ್ತಕ್ಕಂಥದ್ದು, ಅಂತವರ ವಿರುದ್ಧ ಸ್ಟೇಜ್ ನಲ್ಲಿ ಅವರು ಕೂಡ ಇದ್ರು. ಅಂದ್ರೆ ಭಗವಂತ್ ಕೂಡ ಕೂಡ ಅಲ್ಲಿದ್ರು. ಅವರ ಸಮ್ಮುಖದಲ್ಲಿ ಇಂಥ ಒಂದು ಮಾತನ್ನ ಹೇಳ್ಬೇಕಾದ್ರೆ ಎಷ್ಟರ ಮಟ್ಟಿಗೆ ಒಳ ಭಿನ್ನಮತ ಇದೆ ಅಂತಕ್ಕಂಥದ್ದು ಕೂಡ ಇಲ್ಲಿ ನಮ್ಗೆ ಕಂಡು ಬರುತ್ತೆ. ಯಾಕಂದ್ರೆ ಅಲ್ಲಿ ಒಂದು ಜಿಲ್ಲೆಯಾದ್ಯಂತಲೂ ಕೂಡ ಈಗಾಗಲೇ ಒಂದು ಭಗವಂತ ಖೂಬಾ ಅವರ ವಿರುದ್ಧ ಮಾತುಗಳು ಕೇಳಿ ಬರ್ತಾ ಇದ್ದಾವೆ ಅಂತಕ್ಕಂಥದ್ದು. ಅಷ್ಟೇ ಅಲ್ಲ, ಸ್ವಪಕ್ಷದಲ್ಲಿ ಕೂಡ ಅವರ ಬಗ್ಗೆ ವಿರುದ್ಧದ ಮಾತುಗಳಿದಾವೆ ಅಂತಕ್ಕಂಥದ್ದು ಅದು ಇಲ್ಲಿ ಸ್ಫೋಟಗೊಂಡಿರ್ತಕ್ಕಂಥದ್ದು ಅಷ್ಟೇ. ಅಂದ್ರೆ ಈ ಒಂದು prabhu chouhan ಅವರ ಮೂಲಕ ಈ ಒಂದು ಬ ಈ ಒಂದು ಏನು ಮಾತಿದೆ ಅದು ಸ್ಪಷ್ಟವಾಗಿ ಒಂದು ಸ್ಫೋಟಗೊಂಡಿರ್ತಕ್ಕಂಥದ್ದು, ಒಳಗಡೆ ಇರ್ತಕ್ಕಂಥ ಭಿನ್ನಮತ ಅಲ್ಲಿ ಹೊರಬಂದಿರತಕ್ಕಂಥದ್ದು. ತಕ್ಷಣಕ್ಕೆ ಆ ಒಂದು ಬೃಹತ್ ಸ್ಟೇಜ್ ನಲ್ಲಿ ಅವರು ಕಾಲಿಗೆ ಬಿದ್ದು ಒಳ್ಳೆಯವರಿಗೆ ಟಿಕೆಟ್ ಕೊಟ್ರೆ ನಾವು ಆಯ್ಕೆ ಮಾಡ್ತೀವಿ, ಇರ್ತಕ್ಕಂಥ ಕಾರ್ಯಕರ್ತರೆಲ್ಲರೂ ಒಳ್ಳೆಯವರಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅನ್ನೋದಾದ್ರೆ ಈ ಭಗವಂತ ಖೂಬಾ ಅವರಲ್ಲಿ ನಡೆಸಿಕೊಂಡಿರ್ತಕ್ಕಂಥ ರೀತಿಯಲ್ಲಿ ಕಂಡು ಬರುತ್ತೆ. ಹೀಗಾಗಿ ಈ ಓಪನ್ ಆಗಿನೇ ಅವರಿಗೆ ಟಿಕೆಟ್ ಕೊಡಬೇಡಿ ಅನ್ನುವಂತ ರೀತಿಯ ಆಗ್ರಹ ಏನ್ ಮಾಡಿದ್ರು, ಅಲ್ಲಿ ವಿಜೇಂದ್ರ ಅವರಿಗೆ ಕೂಡ ಮುಜುಗರ ಆಯಿತು. ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಭಗವಂತ ಖೂಬಾ ಅವರು ಕೂಡ ಒಂದು ಕ್ಷಣವನ್ನ ಮುಜುಗರ ಅನುಭವಿಸುವಂತ ಏನು ಸ್ಥಿತಿ ಉಂಟಾಗಿತ್ತು. ಅಷ್ಟೇ ಅಲ್ಲದೆ ಅಲ್ಲಿ ಇರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥವ್ರಾಗಿರ್ಬೋದು, ಬೃಹತ್ ಸಭೆಯಲ್ಲಿ ನೆರೆದಿರ್ತಕ್ಕಂಥ ಜನರಿಗೂ ಕೂಡ ಇದೊಂದು ಶಾಕ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಸ್ವಪಕ್ಷದ ಒಂದು ಬೃಹತ್ ಸಮಾವೇಶದಲ್ಲಿ ಸ್ವಪಕ್ಷದವರ ವಿರುದ್ಧನೇ ಸ್ವಪಕ್ಷದವರು ಈ ರೀತಿಯಾಗಿ ಮಾತನಾಡಿದ್ದು ಎಲ್ಲರನ್ನ ಮುಜುಗರ ಉಂಟು ಮಾಡತಕ್ಕಂಥದ್ದು. ಅಲ್ಲದೆ ಈ ಒಂದು ಪಕ್ಷಕ್ಕೂ ಕೂಡ ಇದೊಂದು ಸಾಕಷ್ಟು ಧಕ್ಕೆಯನ್ನು ಉಂಟು ಮಾಡತಕ್ಕಂತ ಕೆಲಸ ಕೂಡ ಆಗುತ್ತೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇವರಿಗೆ ಟಿಕೆಟ್ ಕೊಟ್ಟಿದ್ದಾದ್ರೆ ಈ ಒಂದು ಕ್ಷಣದ ಮಾತುಗಳು ಎಲ್ಲರೂ ನೆನಪಿನಲ್ಲಿರ್ತಾರೆ. ಹಾಗಾಗಿನೇ ಬೇರೆಯವರಿಗೆ ಒಂದು ಟಿಕೆಟ್ ಅನ್ನು ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ, ಒಳ್ಳೆ ವ್ಯಕ್ತಿಗೆ ಟಿಕೆಟ್ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಆಗ್ರಹವನ್ನು ಕೂಡ ಏನು prabhu chouhan ಅವರು ಮಾಡಿದ್ರು.
ಓಕೆ,
ಪ್ರಭು.
Thank you Rajashekharaiah ಮಾಹಿತಿಗೆ.